ಸ್ನೇಹಿತರೆ ನಮಸ್ಕಾರ. ಮತ್ತು ನೋಡಿ, ಸಾಮಾಜಿಕ ಜಾಲತಾಣ ಮತ್ತು ಯೂಟ್ಯೂಬ್ ಚಾನಲ್ಗಳು ಎಷ್ಟೆಷ್ಟು ನಮ್ಮನ್ನು ಎಲ್ಲೆಲ್ಲಿಂದ ಕರ್ಕೊಂಬರ್ತವೆ ಅಂದರೆ, ನಮ್ಮದು ಕೊಟ್ಟೂರಲ್ಲಿ ನಾವು ಇವತ್ತು ಮೈಸೂರಿಗೆ ಬಂದಿದ್ದೀವಿ. ಮೈಸೂರಲ್ಲಿ ನಮ್ಮ ಹೃದಯವಂತ ಕನ್ನಡಿಗರು ಪರಮೇಶ್ ಅವ್ರನ್ನ ಅದ್ಭುತವಾದ ದಿನ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹೋರಾಟಗಳನ್ನು ನೋಡ್ತಿದ್ವಿ. ಇವತ್ತು ಎಂಥ ಸೌಭಾಗ್ಯ ಅಂದರೆ ಅವ್ರನ್ನ ಎದುರುಗಡೆ ನೋಡುವಂಥ ಒಂದು ಸೌಭಾಗ್ಯ. ಮೈಸೂರಿಗೆ ಬಂದಿದ್ದೆ, ಫೋನ್ ಮಾಡಿದೆ, ಸರ್ ಸಿಕ್ಕರು. ಆದರೆ ನಿಜವಾಗ್ಲೂ ನಮ್ಮ ಈ ಸಾಮಾಜಿಕ ಜಾಲತಾಣನ ನಾವು ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡ್ರೆ ಒಳ್ಳೆ ಒಳ್ಳೆ ಸ್ನೇಹಿತರು ಸಿಗ್ತಾರೆ, ಒಳ್ಳೆ ಸಂಬಂಧ ಸಿಗ್ತವೆ. ಆದರೆ ಈ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಯೂಟ್ಯೂಬಲ್ಲಿ ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ನಾವು ನಾವೇ ಕಿತ್ತಾಡ್ತೇವೆ ಹೊರತು ದೇವರಣಿ ನಮ್ಮ ರಾಜ್ಯ ಮತ್ತು ನಮ್ಮ ಊರು, ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ ಯಾವ ಉದ್ಧಾರ ಆಗಲ್ಲ. ನಾವೆಲ್ಲ ಕರ್ನಾಟಕದವರು, ಕರ್ನಾಟಕದವರು ಒಂದೇ ಅಣ್ಣ ತಮ್ಮಂದಿರ ಥರ ಇದ್ದರೆ ನಿಜವಾಗ್ಲೂ ನಮ್ಮ ಥರ ನಾವೆಲ್ಲ ಸ್ನೇಹಿತರು. ನೋಡಿ ತೋರಿಸ್ತೀನಿ, ನಮ್ಮ ಹೃದಯವಂತ ಮೈಸೂರು ನಮ್ಮ ಪರಮೇಶ್ ಅವರು ನಮ್ಮ ಜೊತೆಗಿದ್ದಾರೆ ಇವತ್ತು. ಭಾಳ ಖುಷಿ ಆಯಿತು ನಿಜವಾಗ್ಲೂ. ಈ ಸಾಮಾಜಿಕ ಜಾಲತಾಣಕ್ಕೆ ತುಂಬ ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನಗಂತೂ ನಿಜವಾಗ್ಲೂ ಯಾರಿಗೆ ಸಿಕ್ಕಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ನನಗಂತೂ ಒಳ್ಳೊಳ್ಳೆ ಸ್ನೇಹಿತರು, ಅದ್ಭುತವಾದ ಸ್ನೇಹಿತರು ಸಿಕ್ಕಿದ್ದಾರೆ. ಅವರ ಸ್ನೇಹನ ನಾನು ಯಾವತ್ತೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾಕಂದರೆ ಅಪರೂಪಕ್ಕೆ ಸಿಕ್ಕಿರ್ತಕ್ಕಂಥ ಈ ಸ್ನೇಹಿತನ ಯಾವತ್ತೂ ಜೀವ ಇರೋವರೆಗೂ ಕಳ್ಕೋಬಾರ್ದು, ಒಳ್ಳೆ ರೀತಿಲಿ ಇರಬೇಕು ಮತ್ತು ಒಳ್ಳೆ ರೀತಿಲಿ ನಾವು ಜನಗಳಿಗೆ ಒಂದು ಒಳ್ಳೊಳ್ಳೆ ಸಂದೇಶಗಳನ್ನು ಕೊಡಬೇಕು ಅಂತ ಈ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಮೈಸೂರಿಗೆ ಬಂದು ಮಾತಾಡ್ತಾ ಇದ್ದೀನಿ ನಮ್ಮ ಸ್ನೇಹದ ಬಗ್ಗೆ. ಮತ್ತು ಅವರು ಕೂಡ ಒಂದೆರಡು ಮಾತಾಡ್ತಾರೆ, ಮಾತಾಡಿ ಸರ್.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಸಾಮಾಜಿಕ ಜಾಲತಾಣದಿಂದ ಎಷ್ಟೆಲ್ಲ ಅನುಕೂಲಗಳಾಗ್ತಾ ಇದೆ ಅಂದರೆ ನಾವೆಲ್ಲ ಆತ್ಮತೃಪ್ತಿ ಪಡಬೇಕು, ನಾವೆಲ್ಲ ಖುಷಿ ಪಡಬೇಕು ಸಾಮಾಜಿಕ ಜಾಲತಾಣ ಇಷ್ಟೊಂದು ಬಲಿಷ್ಠವಾಗಿದೆ ಅಂತ. ಆದರೆ ಇದೇ ಸಾಮಾಜಿಕ ಜಾಲತಾಣವನ್ನು ಅವರ ಸ್ವಾರ್ಥಕ್ಕೆ, ಏಡಿಗಳ ಥರ, ಅವಿವೇಕಿಗಳ ಥರ ಸ್ವಾರ್ಥಕ್ಕೆ, ಸ್ವಾಭಿಮಾನವನ್ನು ಬದಿಗೊತ್ತಿ ಸ್ವಾರ್ಥಕ್ಕೆ ಯಾರು ಸಾಮಾಜಿಕ ಜಾಲತಾಣವನ್ನು ಸದುಪಯೋಗ ದುರುಪಯೋಗ ಪಡಿಸ್ಕೊತಾರೆ ಅಂಥವ್ರನ್ನ ನೀವು ಯಾರು ಸಹ ಲೈಕ್ ಮಾಡಬೇಡಿ, ಶೇರ್ ಮಾಡಬೇಡಿ, ಕಾಮೆಂಟ್ ಮಾಡಬೇಡಿ, ನಿಮ್ಮ ಅತ್ಯಮೂಲ್ಯವಾದಂಥ ಸಮಯವನ್ನು ವ್ಯರ್ಥ ಮಾಡಬೇಡಿ. ಉತ್ತಮವಾದಂಥ ದಿಕ್ಕಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ತಾ ನೋಡಿ ನಮ್ಮ ಮೇಲ್ಗಡೆ doctor doctor B R Ambedkar ಅವರ ಪುತ್ಥಳಿ ಮುಂದೆ ಯಾವ ರೀತಿ ಪರಿಸ್ಥಿತಿ ಆಗಿತ್ತು, ಇದನ್ನು ನಾವು ಖಂಡಿಸೋದ್ರ ಮೂಲಕ ಈ ಸಾಮಾಜಿಕ ಜಾಲತಾಣವನ್ನು ಸದುಪಯೋಗ ಪಡಿಸ್ಕೊತಾ ಇದ್ದೇವೆ. ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟಕ್ಕೆ ಯಾವ ಮಟ್ಟಕ್ಕಿದೆ ಅಂದರೆ ಯಾವ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಉತ್ತಮವಾದಂಥ ಗೌರವ ಸಿಗ್ತಾ ಇದೆ, ಉತ್ತಮವಾದಂಥ ಕೆಲಸಗಳು ಸಿಗ್ತಾ ಇದೆ. ಇವತ್ತು ನಮ್ಮ ಹೋರಾಟದಿಂದ ಇನ್ನೂರೈವತ್ತು ಮುನ್ನೂರು ಕೋಟಿ ರೂಪಾಯಿ ಕೆಲಸಗಳು ನಡೀತಾ ಇದೆ ಅಂದರೆ ನಮ್ಮ ಹೋರಾಟಕ್ಕೆ ಅಷ್ಟೊಂದು ಶಕ್ತಿ ಇದೆ. ನಮ್ಮ ಹೋರಾಟದ ರೀತಿಯಲ್ಲಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಸವಣ್ಣವರು, ನಾ ನಾಲ್ವಡಿ ಕೃಷ್ಣರಾಜ ಒಡೆಯರ ಆದರ್ಶಗಳನ್ನ ಪಾಲಿಸ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೇವೆ. ನೀವು ಅದೇ ರೀತಿ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ಈ ನಾಡಿನ ಉಳಿವಿಗೋಸ್ಕರ ಉತ್ತಮವಾದಂಥ ಕೆಲಸ ಮಾಡಿ, ಉತ್ತಮವಾದಂಥ ಸಂದೇಶಗಳನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ ಹಂಚ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಭೀಮ್, ಜೈ ಅಂಬೇಡ್ಕರ್. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ದಯವಿಟ್ಟು ಬದಲಾವಣೆಯಾಗಿ. ಹಿಂದೆ ಕೋತಿಗಳು ವನ ಕೆಡಿಸ್ತಿದ್ರು ಅಂತ, ಒಂದು ಕೋತಿ ತಾನು ಕೆಡದಲ್ಲ ಊರೆಲ್ಲ ಕೆಡಿಸ್ತಿದ್ರು ಅಂತ ಹೇಳ್ತಿದ್ರು. ಅವಾಗ ಕೋತಿಗಳು ಕೆಡಿಸ್ತಿದ್ರು. ಇವಾಗ ರಾಜಕಾರಣಿಗಳು ಮತ್ತು ಕೆಲವು ಅವಿವೇಕಿಗಳು ಕೆಡಿಸ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಸ್ವಂತ ಬುದ್ಧಿ, ನಿಮ್ಮ ಸ್ವಂತ ಯೋಚನೆ ಇರಲಿ. ನಿಮ್ಮ ಸ್ವಂತ ಯೋಚನೆ ಇದ್ದರೆ ಒಳ್ಳೆಯ ಒಂದು ಉತ್ತಮವಾದ ಸಮಾಜ ಕಟ್ಬೋದು, ಒಂದು ಉತ್ತಮವಾದ ಒಂದು ವೇದಿಕೆ ಸಿಗುತ್ತೆ. ಇಲ್ಲ ನಾವು ಕೋತಿಗಳಿಂದ ಕಡೆಯಾಗಾಡಿದರೆ ನಮಗೆ ಒಂದು ಮರ್ಯಾದೆ ಸಿಗಲ್ಲ. ನಮ್ಮ ಊರು, ನಮ್ಮ ಜಿಲ್ಲೆ ಕಾಪಾಡ್ಕೋಬೇಕಾಗಿದೆ ಇವತ್ತು. ದಯವಿಟ್ಟು ಬದಲಾವಣೆಯಾಗಿ ಸಾಮಾಜಿಕ ಜಾಲತಾಣವನ್ನು ತಮ್ಮ ಸ್ವಾರ್ಥಕ್ಕೂ ಉಪಯೋಗಿಸ್ಕೊಳ್ಬೇಡಿ. ಯಾರು ದಯವಿಟ್ಟು ನಿಮ್ಗೆ ಇಷ್ಟ ಆಗಲಿಲ್ವಾ ನೋಡೋಕೆ ಹೋಗಬೇಡಿ, ನೋಡಲೇಬೇಡಿ ನೀವು. ಅದನ್ನ ನೋಡ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಅತಿರಿಕೆ ಕೆಟ್ಟದಾಗ ಕಮೆಂಟ್ ಮಾಡೋದು ಅವಶ್ಯಕತೆ ಇಲ್ಲ. ನಿಮ್ಗೆ ಅದರಿಂದ ಏನೂ ಸಿಗೋದಿಲ್ಲ. ಪುಟ್ಕೋಸಿ ನಿಮಗೂ ಏನೂ ಸಿಗಲ್ಲ. ಕೆಟ್ಟದಾಗ ಕಮೆಂಟ್ ಮಾಡಿದರೆ ಕೆಟ್ಟದಾಗ ಕಮೆಂಟ್ ಮಾಡಿಸ್ಕೊಂಡವ್ರಿಗೂ ಏನೂ ಸಿಗಲ್ಲ. ಅದರಿಂದ ಎಲ್ಲರಿಗೂ ಒಳ್ಳೇದಾಗಲಿ. ಈ ನಮ್ಮ ಬಾಬಾ ಸಾಹೇಬು ಅಂಬೇಡ್ಕರ್ ಅವರು ಮುಂದೆ ಪ್ರತಿಮೆ ಮುಂದೆ ನಿಂತ್ಕೊಂಡು ಹೇಳ್ತಾ ಇದೀವಿ, ಎಲ್ಲರೂ ದಯವಿಟ್ಟು ನಾವು ಸುಮ್ಮನೆ ನಾಟಕ ಡೌ ಮಾಡ್ತಾರೆ, ನಾವು ಇವ್ರನ್ನ ತತ್ವ ಪಾಲಿಸ್ತೀವಿ, ಅದನ್ನು ಪಾಲಿಸ್ತೀವಿ, ಗೌರವ ಕೊಡ್ತೀವಿ, ಅವೆಲ್ಲ ಬರೀ ಸುಳ್ಳು. ವರ್ಷಕ್ಕೆ ಒಂದೇ ದಿನ ಮಾತ್ರ ಇವ್ರನ್ನ ನೆನೆಸ್ಕೊಳ್ಳೋದು, ಇನ್ನು ಬಿಟ್ಟರೆ ಮುಗಿದೋಯ್ತು. ಅದನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀವಿ, ಇಲ್ಲಿ ಯಾವ್ಯಾವ ರೀತಿ ಗಲೀಜಾಗಿದೆ, ಯಾವ ರೀತಿ ಇಟ್ಕೊಂಡವ್ರೆ ಅಂತಂದು ಹೇಳ್ತಾ ಇದೀವಿ. ದಯವಿಟ್ಟು ಇವತ್ತು ಭಾಳ ಖುಷಿ ಆಯಿತು ಮೈಸೂರು ನಗರಕ್ಕೆ ಬಂದು ಇಂಥ ಒಬ್ಬ ಅತ್ ಅದ್ಭುತವಾದ ಹೋರಾಟಗಾರರು ಇವ್ರನ್ನ ನಾವಿವತ್ತು ಮೀಟ್ ಮಾಡಿ ಇವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ತುಂಬ ಖುಷಿ. ಆಮೇಲೆ ಸರ್ಕಾರ ಯಾರ್ಯಾರಿಗೋ ರಾಜ್ಯೋತ್ಸವ ಪ್ರಶಸ್ತಿ ಕೊಡುತ್ತೆ, ಕೆಲ್ಸಕ್ಕೆ ಬರ್ದವ್ರಿಗೆಲ್ಲ ಪ್ರಶಸ್ತಿ ಕೊಡ್ತಾ ಇದೆ. ಅದು ಅರ್ಜಿ ಹಾಕ್ಯಂದು ತಗೋಬೇಕಂತೆ. ನಾವೇನು ಕಿತ್ಗುದ್ದಾಕಿದೀವಿ, ನಾವೇ ಅರ್ಜಿ ಹಾಕ್ಯಂದು ರಾಜ್ಯೋತ್ಸವ ಪ್ರಶಸ್ತಿ ತಗೋಬೇಕಾ? ಇವ್ರು ಇವ್ರು ಆಯ್ಕೆ ಮಾಡ್ಕೊಳಕ್ಕಾಗಲ್ವಾ? ನಿಜವಾಗ್ಲೂ ಇಂಥವರಿಗೆ ಮೈಸೂರಿನ ಏನಿವತ್ತು ಹೃದಯವಂತ ಕನ್ನಡಿಗರು ಇಂಥವ್ರು ಎಷ್ಟು ಅದ್ಭುತವಾದ ಕೆಲಸ ಮಾಡಿದ್ದಾರೆ, ಅದ್ಭುತವಾದ ಹೋರಾಟ ಮಾಡಿದ್ದಾರೆ, ಇಂಥವ್ರನ್ನ ಹುಡುಕಿ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು. ನಾವೇ ಅರ್ಜಿ ಹಾಕಿ ತಗೊಳ್ಳೋದಲ್ಲ ಅದು ಪ್ರಶಸ್ತಿ. ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ಅವ್ರನ್ನ ಭೇಟಿ ಮಾಡಿ ಇನ್ನು ಮುಂದಿನ ವಿಚಾರದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಳ್ಳೇದಾಗಲಿ. ಜೈ ಮೈಸೂರು, ಜೈ ಕರ್ನಾಟಕ ಮಾತೆ, ಎಲ್ಲರಿಗೂ ಒಳ್ಳೇದಾಗಲಿ.
ನಮಸ್ಕಾರ.